ಶಂಭೋ ಶಂಕರ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡುವಂತಹ ವಿಷಯಗಳು ಯಾವುದೆಂದರೆ ವಶೀಕರಣ ತಂತ್ರ, ರುಂಡಮಾಲಿನಿ ವಶೀಕರಣ ತಂತ್ರವನ್ನು ನಿಮಗೆ ಒಂದು ಸರಳವಾದ ರೂಪದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ನೆನ್ಪಿಟ್ಕೊಳ್ಳಿ, ರುಂಡಮಾಲಿನಿ ನಿಮಗೆ ವಶೀಕರಣ ತಂತ್ರ, ರುಂಡಮಾಲಿನಿ ವಶೀಕರಣ ತಂತ್ರವನ್ನು ನಿಮಗೆ ಒಂದು ಸರಳ ರೂಪದಲ್ಲಿ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ಈ ಒಂದು ವಿಡಿಯೋದಲ್ಲಿ ನೀವು ಕೊನೆ ತನಕ ನೋಡೋದನ್ನು ಮಾತ್ರ ಮರಿಬೇಡಿ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ಒಂದು ವಶೀಕರಣ ತಂತ್ರವನ್ನು ಮಾಡೋದು ಹೇಗಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಒಂದು ವಿಶೇಷವಾದ ಸೂಚನೆ ವೀಕ್ಷಕರೇ, ಏನೆಂದರೆ ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ನಿಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯಾದಂತಹ ಕೆಟ್ಟ ಯೋಚನೆ, ಕೆಟ್ಟ ಮನೋಭಾವನೆ ನಿಮ್ಮ ಮನಸ್ಸಲ್ಲಿ ಇರಬಾರ್ದು. ಒಳ್ಳೆಯ ಯೋಚನೆ, ಒಳ್ಳೆಯ ಆಲೋಚನೆಗಳನ್ನ ಇಟ್ಕೊಂಡು ನೀವು ಈ ಒಂದು ತಂತ್ರವನ್ನು ನೀವು ಮಾಡುವಂಥದ್ದು ವೀಕ್ಷಕರೇ. ಹಾಗೂ ವೀಕ್ಷಕರೇ, ಈ ಒಂದು ತಂತ್ರವನ್ನು ನೀವು ಮಾಡಬೇಕಾದ್ರೆ ನೀವು ಪಕ್ಕದಲ್ಲಿ ಆಗಲಿ, ನಿಮ್ಮ ಬಳಿ ಆಗಲಿ, ನೀವು ಇನ್ನೊಬ್ಬರ ಬಳಿ ಹೇಳೋದಾಗಲಿ ಮಾಡಬಾರ್ದು ವೀಕ್ಷಕರೇ. ನಿಮ್ಮ ಮನೆಯವ್ರು ನೋಡೋದಾಗಲಿ, ನಿಮ್ಮ ಫ್ರೆಂಡ್ಸ್ ಕರ್ಕೊಂಡು ಬಂದು ಮಾಡೋದಾಗಲಿ, ಈ ಥರ ಮಾಡೋದಾದರೆ ಈ ಒಂದು ತಂತ್ರ ನಿಮ್ಮ ಯಾವುದೇ ರೀತಿಯಾಗಿ ಕಾರ್ಯಸಿದ್ಧಿ ಆಗುವುದಿಲ್ಲ ವೀಕ್ಷಕರೇ, ವಿಫಲವಾಗ್ತದೆ ವೀಕ್ಷಕರೇ. ನೆನಪಿರಲಿ, ನೀವು ಮಾಡುವಂಥ ಈ ಒಂದು ತಂತ್ರವನ್ನು ನಿಮ್ಮ ಮನಸ್ಸಲ್ಲೇ ಇರಬೇಕು. ಹಾಗೂ ಈ ಒಂದು ವಶೀಕರಣ ತಂತ್ರವನ್ನು 5 ದಿನ ಒಳಗಡೆ, ಅಂದರೆ ನೀವು ಇಷ್ಟಪಡುವಂಥ ವ್ಯಕ್ತಿ 5 ದಿನ ಒಳಗಡೆ ನಿಮ್ಮ ಬಳಿ ಬರ್ತಾರೆ ವೀಕ್ಷಕರೇ. ಹೌದು ವೀಕ್ಷಕರೇ, ಹಾಗಾದರೆ ಈ ಒಂದು ತಂತ್ರವನ್ನು ಮಾಡೋದು ಹೇಗಂತ ನೋಡೋಣ ಬನ್ನಿ. ಈ ಒಂದು ತಂತ್ರವನ್ನು ಮಾಡಲು ಬೇಕಾಗುವಂತಹ ವಸ್ತುಗಳು ಯಾವುದು ಎಂದರೆ, ಮೊದಲನೇದಾಗಿ 2 ವೀಳ್ಯದೆಲೆ ವೀಕ್ಷಕರೇ, ನಂತರ ಕುಂಡಲಿ, ಆಮೇಲೆ ಒಂದು ತಗಡಿನ ಪೀಸ್ ಬೇಕು. ನಂತರ ಕುಂಕುಮ ವೀಕ್ಷಕರೇ. ಕುಂಕುಮ ಯಾವ ರೀತಿ ಅಂದರೆ, ನಿಮ್ಮ ಮನೆ ದೇವರು ಹಾಕ್ತಿರಲ್ಲ ಆ ಕುಂಕುಮ ಆಗಿರ್ಬೋದು, ಅಥವಾ ನೀವು ಇಷ್ಟಪಡುವಂತಹ ದೇವರು ಇರ್ತಾರಲ್ಲ, ಅಂದರೆ ದೇವಸ್ಥಾನಕ್ಕೆ ಹೋಗಿ ತಗೊಬಂದ ಕುಂಕುಮ ನೀವು ಉಪಯೋಗಿಸುವಂಥದ್ದು ವೀಕ್ಷಕರೇ. ಹಾಗಾದರೆ ಬನ್ನಿ ವೀಕ್ಷಕರೇ, ಮೊದಲನೇದಾಗಿ ಏನು ಮಾಡಬೇಕು ಅಂದರೆ, ಇಲ್ಲಿ ಹುಡುಗಿಯ ಹೆಸರು ಅಂದರೆ ಸ್ತ್ರೀ ಹೆಸರು ಬರ್ಕೋಬೇಕು. ಯಾರ ಹೆಸರು, ನೀವು ಯಾರು ಇಷ್ಟಪಟ್ಟಿರ್ತೀರಲ್ಲ ಅವ್ರ ಹೆಸರು. ನಾನು ವೇದ ಅಂತ ತಗೋತೀನಿ. ಒಂದು ಉದಾಹರಣೆಗೆ ಒಂದು ಹೆಸರು ವೇದ ಅಂತ ತಗೋತೀನಿ. ಒಂದು ಪುರುಷನ ಹೆಸರು ಇಲ್ಲಿ ಈ ಒಂದು ಚೌಕಾಕಾರ ಹಾಕ್ಕೊಂಡು ಪುರುಷನ ಹೆಸರು ಶಿವಾನಂದ ಅಂತ ತಗೋತೀನಿ. ಶಿವಾನಂದ ಅಂತ ತಗೊಂಡಿದ್ದೀನಿ ವೀಕ್ಷಕರೇ, ನೋಡಿ.
ವೇದ ಅಂತ ತಗೊಂಡಿದ್ದೀನಿ, ಇಲ್ಲಿ ಶಿವಾನಂದ ಅಂತ ತಗೊಂಡಿದ್ದೀನಿ ವೀಕ್ಷಕರೇ. ನಂತರ ಏನು ಮಾಡಬೇಕು ಅಂದರೆ ಈ ಒಂದು ಕುಂಡಲಿಯಲ್ಲಿ ಇದನ್ನು ಹಾಕಬೇಕು ವೀಕ್ಷಕರೇ. ನೆನಪಿರಲಿ, ಈ ಒಂದು ಕುಂಡಲಿಯಲ್ಲಿ ವೀಕ್ಷಕರೇ ಇದನ್ನು ಈ ಒಂದು ಕುಂಡಲಿ ಹಾಕಿದ ನಂತರ ಒಂದು ತಗಡು ಪೀಸ್ ತಗೋಬೇಕು. ತಗಡು ಪೀಸಲ್ಲಿ ನೋಡಿ ಓಂ ಇಷ್ಟ ಸ್ತ್ರೀ ಪ್ರಾಪ್ತಿರಸ್ತು ಅಂತ ಬರ್ಕೋಬೇಕು. ಕಾಣಿಸ್ತಿದೆ ವೀಕ್ಷಕರೇ? ಇಲ್ಲಿ ನೋಡಿ, ಓಂ ಇಷ್ಟ ಸ್ತ್ರೀ ಪ್ರಾಪ್ತಿರಸ್ತು. ಇಲ್ಲಿ ಸುವರ್ಣ ಯಂತ್ರವನ್ನು ಹಾಕೋಬೇಕಾಗ್ತದೆ ವೀಕ್ಷಕರು. ಒಂದು ಸುವರ್ಣ ಯಂತ್ರವನ್ನು ಹಾಕ್ಕೊಂಡು ಇಲ್ಲಿ ಹೆಸರು ಅಂದರೆ ಸ್ತ್ರೀ ಹೆಸರು ವೇದ, ಇಲ್ಲಿ ಪುರುಷನ ಹೆಸರು ಶಿವಾನಂದ ಅಂತ ಹಾಕೋಬೇಕು ವೀಕ್ಷಕರೇ. ನೋಡಿದ್ರಲ್ಲ, ಈ ರೀತಿಯಾಗಿ ಸುವರ್ಣ ಯಂತ್ರವನ್ನು ಹಾಕೋಬೇಕು. ನಂತರ ನೀವು ಏನು ಮಾಡಬೇಕಂದ್ರೆ ಇದರ ಮಧ್ಯದಲ್ಲಿ ಇದನ್ನು ಇಟ್ಟು ನೀವು ಮನೆ ದೇವರ ಕುಂಕುಮ ಇರ್ತಲ್ಲ, ಈ ಕುಂಕುಮವನ್ನು ಇಲ್ಲಿ 21 ಬಾರಿ ನೀವು ಅರ್ಪಣೆ ಮಾಡಬೇಕು. ಅದು ಯಾವ ರೀತಿ ಅಂದರೆ ಓಂ ಶ್ರೀಂ ಹ್ರೀಂ ಕ್ಲೀಂ ನಮಃ ಪಟ್ ಸ್ವಾಹ ಅಂತ ನೀವು ಪಠನೆ ಮಾಡ್ಕೋಬೇಕು. ಏನು ಹೇಳಿ? ಓಂ ಶ್ರೀ ಹ್ರೀಂ ಕ್ಲೀಂ ನಮಃ ಪಟ್ ಸ್ವಾಹ ಅಂತ ನೀವು 21 ಬಾರಿ ಹೇಳಬೇಕು ವೀಕ್ಷಕರೇ. 21 ಬಾರಿ ನೀವು ಹೇಳಿದ ನಂತರ ಏನು ಮಾಡಬೇಕು ಅಂದರೆ, ಒಂದು ದಿನ ಇದು ನಿಮ್ಮ ಮನೆಯ ಯಾವುದಾದರೂ ಒಂದು ಮೂಲೆಯಲ್ಲಿ ಇದು ಇಡಬೇಕು. ಆದರೆ ಈ ಮೂಲೆ ನೀವು ಈ ಒಂದು ವಸ್ತುವನ್ನು ಇಟ್ಟಿದ್ದು ನೀವು ಮನೆಯವರಾಗಲಿ ಯಾರು ಕೂಡ ನೋಡಬಾರ್ದು. ಈ ಒಂದು ವೇಳೆ ನೋಡ್ತಾರಂದರೆ ನಿಮ್ಮ ಮನೆಯಲ್ಲಿ ಮಂಚ ಇರುತ್ತಲ್ಲ, ಮಂಚದ ಕೆಳಗಡೆ ಇಡ್ಬೋದು ವೀಕ್ಷಕರೇ, ಮಂಚದ ಕೆಳಗಡೆ ಇಡ್ಬೋದು. ಇಟ್ಟಿದ ಮಾರನೇ ದಿನ ಇದನ್ನು ತೆಗೆದುಕೊಂಡು ಹೋಗಿ ಒಂದು ಹರಿಯುವ ನದಿಗೆ ಬಿಡಬೇಕು. ಕಾಲುವೆ ಆಗಿರ್ಬೋದು, ಹರಿಯುವ ನದಿ ಆಗಿರ್ಬೋದು, ಎಲ್ಲಿ ಬೇಕಾದರೂ ಬಿಡ್ಬೋದು. ಬಿಟ್ಟು ಹಿಂತಿರುಗದೆ ವಾಪಸ್ ಬರಬೇಕು. ವಾಪಸ್ ಬಂದು ನಿಮ್ಮ ನೋಡಿ 3 ಇಲ್ಲಾಂದರೆ 4 ದಿನಗಳ ಒಳಗಡೆ ನೀವು ಇಷ್ಟಪಡುವಂತಹ ವ್ಯಕ್ತಿ ನಿಮ್ಮನ್ನು ಬಯಸಿ ನೀವು ಬೇಕೇ ಬೇಕು, ನೀವಿಲ್ಲಾದರೆ ನಾನು ಇಲ್ಲ ಅಂತ ಹೇಳಬೇಕು. ಆ ರೀತಿ ನಿಮ್ಮ ಹಿಂದೆ ಬಂದೇ ಬರ್ತಾರೆ ವೀಕ್ಷಕರೇ. ಒಂದು ವೇಳೆ ಈ ಒಂದು ತಂತ್ರವನ್ನು ನಿಮ್ಮಲ್ಲಿ ಮಾಡಲು ಸಾಧ್ಯವಾಗ್ತಿಲ್ಲ ಅಂದರೆ ಚಿಂತೆ ಪಡುವ ಅವಶ್ಯಕತೆ ಇಲ್ಲ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಿದೆ, ನೀವು ಯಾವಾಗ ಬೇಕಾದರೂ ಕಾಲ್ ಮಾಡ್ಬೋದು. ನಿಮ್ಮ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ನಾವು ಸ್ಪಂದಿಸ್ತೀವಿ ವೀಕ್ಷಕರೇ. ಯಾವಾಗ ಬೇಕಾದ್ರೂ ಕರೆ ಮಾಡ್ಬೋದು. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಾವು ಶೀಘ್ರದಲ್ಲೇ ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತೇವೆ. ಎಲ್ಲರಿಗೂ ಶುಭವಾಗಲಿ.